ನಾನು ನಿಮ್ಮ ಜನಪದ ಗಾಯಕ ಚಿತ್ರನಟ ಗುರುರಾಜ್ ಹೊಸಕೋಟೆ. ಈಗ ಮುದ್ದಾಮ್ ನಿಮ್ಮೆದುರಿಗೆ ಪ್ರತ್ಯಕ್ಷ ಆಗಕ್ಕೆ ಕಾರಣ ಇಷ್ಟ. ಇವತ್ತು Rajbahaddur film factory ಹುಡುಗರು ಅಸುರರು ಅಂತಕ್ಕಂಥ ಸಿನಿಮಾ ಟೀಸರ್ ಬಿಡುಗಡೆ ಮಾಡಲಿಕ್ಕೆ ನನ್ನ ಮನೆಗೆ ಬಂದರು, ನನ್ನನ್ನು ಕಂಡ್ರು. ಎಲ್ಲ ನಮ್ಮ ಹುಡುಗರೇ ಅವರು. ಸಿನಿಮಾ ಮಾಡ್ತಕ್ಕಂಥ ಇಂಟ್ರೆಸ್ಟ್ನಿಂದ ಸಿನಿಮಾ ಮಾಡಿದರು, ಒಳ್ಳೆ ಹಾಡು ಕೇಳಿಸಿದ್ರು. ನನಗಂತೂ ತುಂಬಾ ಭರವಸೆ ಐತ್ರಿ ಸಿನಿಮಾದ ಬಗ್ಗೆ. ಇನ್ನು ಸಿನಿಮಾ ಹೊರಗೆ ಬಂದ ನಂತರ, ಸಿನಿಮಾ ಥಿಯೇಟರ್ಗೆ ಬಂದ ನಂತರ, ಸಿನಿಮಾ ಪರದೆ ಮೇಲೆ ನೋಡಿದ ನಂತರ ಅದರ ಆಗುಹೋಗುಗಳು ಗೊತ್ತಾಗ್ತಾವೆ. ಇದನ್ನೇನು ನಾ ಏನು ಹೇಳ್ಬೇಕಾಗಿಲ್ಲ. ಆದ್ರೂ ಕೂಡ ಭರವಸೆ, ನಂಬಿಕೆ ಅಂತಕ್ಕಂಥ ಒಂದು ಮಾತು ಇರ್ತೈತಲ್ರಿ. ಆ ಉದ್ದೇಶದಿಂದ ಇವತ್ತು ಒಂದು ಮಾತು ಹೇಳಬಲ್ಲೆ, ಅಸುರರು ನಿಜವಾಗ್ಲೂ ಒಂದು ಸುಂದರವಾಗಿರ್ತಕ್ಕಂಥ ಸಿನಿಮಾ ಅಂತ ನಾನು ಬಹಳ ನಂಬಿ ನಿಮಗೆ ಹೇಳಕತ್ತೇನೆ. ದಯವಿಟ್ಟು ತಾವು ಕೂಡ ಸ್ವೀಕಾರ ಮಾಡಬೇಕು, ಆ ಮಕ್ಕಳಿಗೆ ಆಶೀರ್ವಾದ ಮಾಡಬೇಕು. ಹೊಸ ಮಕ್ಕಳು, ಹೊಸಬರು, ಹೊಸ ಕಲಾವಿದರು, ಅವರಿಗೆ ತಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಹೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ಕೊತೇನೆ. ನಮಸ್ಕಾರ.